79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಈ ಸತತವಾಗಿ ಇಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಭಾಳ ಅದ್ಧೂರಿಯಾಗಿ ಈ ನಮ್ಮ ಗ್ರೀನ್ ಕಾಂಪ್ಲೆಕ್ಸ್ನ ಪ್ರತಿಯೊಬ್ಬರು ಸದಸ್ಯರು ಎಲ್ಲರೂ ಸೇರಿ ಅವರ ಮನೆ ಹಬ್ಬದ ಥರ ವಾತಾವರಣದಲ್ಲಿ ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಿದ್ದಾರೆ. ತುಂಬ ಅದ್ಧೂರಿಯಾಗಿ ಇಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಾರೆ. ಆ ಸದ್ಯ ಆ ಆಚರಣೆಯಲ್ಲಿ ನಾವೆಲ್ಲ ಭಾಗಿಯಾಗ್ತೀವಲ್ಲ, ಅದು ನಮಗೆ ತುಂಬ ಸಂತೋಷ ಕೊಡುತ್ತೆ. ಯಾಕೆಂದರೆ ಅವರು ಇಷ್ಟು ನಮ್ಮ ದೇಶದ ಮೇಲೆ ಪ್ರೀತಿ ಇದು ಇಟ್ಕೊಂಡು ಮಹನೀಯರನ್ನ ಇವತ್ತು ನೆನೆಯುವಂಥ ದಿನಗಳನ್ನ ಆಚರಣೆ ಮಾಡುವಂಥ ದಿನ ಸಂದರ್ಭದಲ್ಲಿ ನಾವೆಲ್ಲ ಭಾಗಿಯಾಗ್ತೀವಲ್ಲ, ಈ ದಿನಗಳಲ್ಲಿ ನಾವೆಲ್ಲ ಸಿಹಿಗಳನ್ನ ಹಂಚ್ಕೊಂಡು ಎಲ್ಲರಿಗೂ ನಾವು ದೇಶದ ಪ್ರೀತಿಯನ್ನು ಹಂಚೋಕ್ಕೆ ನಮಗೊಂದು ಅವಕಾಶ ಸಿಗ್ತಿದಲ್ಲ, ಆ ಅವಕಾಶನ ನಾವು ಹೆಮ್ಮೆಯಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟದ್ದು.
सभी को बहुत बहुत हार्दिक हार्दिक बधाई। हमारे 79th independence day हम मना रहे हैं, इसमें हमें बहुत खुशी है। और आज का दिन हमारी स्वतंत्रता का एक परम परम ऐसा देश है जिसमें हम सभी स्वतंत्रता से एक बहुत ही अनुभूति करते हैं कि हम इस देश के एक ऐसे सिपाही बने और उसमें स्वतंत्रता में हमें आगे देश के योगदान दे सकें, ऐसी हमारी मंगल कामना है। सबको बहुत बहुत धन्यवाद, आशीर्वाद।
ಅಲ್ಹಮ್ದುಲಿಲ್ಲ, ಈ ಸ್ವಾತಂತ್ರ್ಯ ದಿನದಿಂದ 79 ಇಯರ್ಸ್ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸ್ವಾತಂತ್ರ್ಯ ದಿನ ಸುಮಾರು 12 ವರ್ಷದಿಂದ ಎಲ್ಲರೂ ನಾವು ಅಣ್ಣ ತಮ್ಮಂದಿರ ಥರ ಸೇರಿಸಿ ಈ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಭಾಳ ಖುಷಿಯಿಂದ ಎಲ್ಲರೂ ಸೇರಿ, ಎಲ್ಲರಿಗೂ ಸೇರಿಸ್ಕೊಂಡು ಭಾಳ ಖುಷಿಯಿಂದ ಈ ಫೆಸ್ಟಿವಲ್ ಥರ ಒಂದು ನಾವು ಇದು ಮಾಡ್ತೀವಿ. ಭಾಳ ಖುಷಿ ಆಯಿತು. ಎಲ್ಲರಿಗೂ ಈ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.
ಕಾಂಪ್ಲೆಕ್ಸ್ ಅವ್ರು ವರ್ಷ ವರ್ಷ ಮಾಡ್ತಾನೆ ಇರ್ತಾರೆ, ಎಲ್ಲರೂ ಕರೀತಾರೆ, ಎಲ್ಲರೂ ಖುಷಿಯಿಂದ ಸ್ವೀಟ್ ಗೀಟ್ ಎಲ್ಲ ಹಂಚಿ ಎಲ್ಲ ಇದು ಮಾಡ್ತಾರೆ ನಮ್ಮ ಸಲೀಂ ಭಾಯ್ ಅವರು.
79ನೇ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಕಾಂಪ್ಲೆಕ್ಸಲ್ಲಿ ಒಂದು 15-20 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅದ್ದೂರಿಯಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀವಿ. ಜೈ ಭಾರತ್ ಮಾತೆ ಜೈ.